ತಮ್ಗೆ ತಮ್ಗೆಲ್ರಿಗೂ ಈ ಪತ್ರಿಕಾ ಗೋಷ್ಠಿ ಮಾಡ್ತಾ ಇರೋರಿಗೆ ನನ್ನ ಮೊದಲನೇದಾಗಿ ವಂದನೆಯನ್ನು ನಾನು ಅರ್ಪಿಸ್ತೀನಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಈ ಅನ್ಯಾಯಿಕ ಒಳಗಾಗಿರುವಂತಹ ಹೆಣ್ಮಗಳೇನಿದ್ದಾಳೆ ಮೇಘನಾ ಅನ್ನೋ ಹುಡುಗಿ ವಿಚಾರವಾಗಿ ಈ ಪೊಲೀಸ್ ಇಲಾಖೆ ಏನೂ ಕ್ರಮ ಕೈಗೊಳ್ತಾ ಇರೋದನ್ನ ನಾನು ಆದಿಜಾಂಬುವ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷನಾಗಿ ಅದನ್ನ ತೀವ್ರವಾಗಿ ಖಂಡಿಸ್ತೀನಿ ಮೊದಲನೇದಾಗಿ ಇಪ್ಪತ್ನಾಲ್ಕನೇ ತಾರೀಕು ಮೇಘನಾ ಅನ್ನೋ ಒಂದು ಹುಡುಗಿ ಹೆಣ್ಮಗಳು ಜೀನಿ ಕಂಪ್ನಿಯ ಪ್ರೊಪ್ರೈಟರ್ ದಿಲೀಪ್ ಕುಮಾರ್ ಅನ್ನೋರ ವಿರುದ್ಧ ದೈಹಿಕವಾಗಿ ಆಕೆ ಮೇಲೆ ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸ್ತಿದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ ಇಪ್ಪತ್ನಾಲ್ಕನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಇವತ್ತರೆಗೂ ಆತ ಇಪ್ಪತ್ತೆಂಟನೇ ತಾರೀಕು ಇವತ್ತು ಇವತ್ವರ್ಗು ಆತ ರಾಜೋಷವಾಗಿ ಹೋರಾಡ್ಕೊಂಡು ಓಡಾಡ್ಕೊಂಡು ಅದೇ ದೌರ್ಜನ್ಯಗಳನ್ನ ಅಲ್ಲಿರೋ ಎಂಪ್ಲಾಯಿಗಳ ಹತ್ರ ಮಾಡ್ಕೊಂಡು ರಾಜೋಷವಾಗಿ ಓಡಾಡ್ಕೊಂಡಿದ್ದಾನೆ ಇದನ್ನ ಇವಾಗ್ಲವರ್ಗು ಎಸ್ ಪಿ ಅವರಾಗ್ಲಿ ಡಿ ಒ ಎಸ್ ಪಿ ಅವರಾಗ್ಲಿ ಯಾರೂನು ಸೀರಿಯಸ್ ಆಗಿ ತಗೊಂಡಿಲ್ಲ ಯಾಕಂದ್ರೆ ಆಕೆ ದಲಿತ ಹೆಣ್ಮಗಳು ಅನ್ನೋ ಒಂದೇ ಒಂದ್ ಕಾರಣದಿಂದ ರತ್ನಸಂದ್ರ ಪಂಚಾಯತ್ ಉಪಾಧ್ಯಕ್ಷ ಅಂಡ್ ಈಸ್ ನಾಟ್ ಅನ್ ಬಿಗ್ ಲೀಡರ್ ಏನೋ ಜೀನಿ ಅನ್ನೋ ಒಂದು ಕಂಪನಿ ಇಟ್ಕೊಂಡು ಆತ ಅಲ್ಲಿರೋ ಲೋಕಲ್ ಹೆಣ್ಮಕ್ಳುಗಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಮಾಡಿಕೊಂಡು ಇದೆಲ್ಲ ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಈಗಿರೋ ಸಂದರ್ಭದಲ್ಲಿ ನೋಡಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಿನಿಸ್ಟ್ರು ಮಕ್ಕಳನ್ನೇ ಕಾನೂನು ಬಿಟ್ಟಿಲ್ಲ ಮಿನಿಸ್ಟ್ರು ಮಕ್ಕಳು ಇವತ್ತು ಕಂಬಿಯಿಂದ ಹಿಂದೆ ಕಂಬಿ ಎಣಿಸ್ತಾ ಇದಾರೆ ಯಾಕಂದ್ರೆ ಅವ್ರು ಮಾಡಿರೋ ಕರ್ಮ ಅವ್ರನ್ನ ಬಿಡಲ್ಲ ಆಮೇಲೆ ಈ ದೇಶದ ಕಾನೂನು ಅಷ್ಟು ಚೆನ್ನಾಗಿದೆ ಈಗಿರೋ ಟೈಮಲ್ಲಿ ಈತ ಏನು ಜೀನಿ ಸಂಸ್ಥಾಪಕ ಇದ್ದಾನೆ ದಿಲೀಪ್ ಕುಮಾರ್ ಅನ್ನೋನು ಆತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಸೆಲ್ಫ್ ವಿಡಿಯೋ ಮಾಡಿ ಹತ್ತು ಲಕ್ಷ ಕೊಟ್ರೆ ಇದಕ್ಕಿಂತ ಚೆನ್ನಾಗಿರೋ ಹೆಣ್ಮಕ್ಳು ಗೊತ್ತಾಳೆ ಅಂತ ಹೇಳೋ ಒಂದು ಅಸಡೆಯ ಮಾತಾಡ್ತಾನೆ ಆತ ಎಷ್ಟು ಗೋಮುಖ ವ್ರಾಗ್ರ ಆಮೇಲೆ ಕಾಮುಕ ಅನ್ನೋದು ಅವನ ಮಾತಲ್ಲೇ ಗೊತ್ತಾಗುತ್ತೆ ಬಿಕಾಸ್ ಹತ್ತು ಲಕ್ಷ ಕೊಟ್ರೆ ನಿನಗಿಂತ ಚೆನ್ನಾಗಿರೋಳು ಬರ್ತಾಳೆ ಅಂತ ಹೇಳ್ತಾನೆ ಅಂದ್ರೆ ಆತ ಆ ಅನುಭವದಲ್ಲಿ ಇದ್ದಾನೆ ಅಂತ ಅರ್ಥ ಆಮೇಲೆ ನಾವು ಭಾರತ ನಾಡು ಹೆಣ್ಣಿಗೆ ಒಂದು ಗೌರವ ಕೊಡ್ತೀವಿ ಇದು ಭಾರತ ಅನ್ಸ್ಕೊಂಡೈತೆ ದಿಸ್ ಇಸ್ ನಾಟ್ ಮಲೇಷಿಯಾ ಆರ್ ಪಟಾಯ್ ಅಲ್ಲಿ ಅದು ಸರ್ಕಾರದಿಂದನೇ ಅನುಮತಿ ಕೊಡ್ಸಿ ನಡೆಸ್ತಾರೆ ವೇಷವಾಟಿಕೆನ ಬಟ್ ಭಾರತದ ಸಂಸ್ಕೃತಿ ಇಲ್ಲ ಮಿಸ್ಟರ್ ದಿಲೀಪ್ ಕುಮಾರ್ ದಯಮಾಡಿ ಮಹಿಳಾ ಆಯೋಗದ ಅಧ್ಯಕ್ಷರು ವೆರಿ ಡೈನಮಿಕ್ ಚೇರ್ಮನ್ ನಾಗಲಕ್ಷ್ಮಿ ಮೇಡಮ್ ಅವರ ದಯವಿಟ್ಟು ತಮ್ಗೆ ಈ ವಿಡಿಯೋ ತಲುಪಿಸ್ತೀವಿ ಈ ವಿಡಿಯೋ ಮುಖಾಂತರ ತಾವು ಸೊಮೋಟೊ ಕೇಸ್ ದಾಖಲೆ ಮಾಡ್ಕೊಂಡು ಜೀನಿ ಕಂಪನಿಯ ಮಾಲೀಕ ಏನ್ ದಿಲೀಪ್ ಕುಮಾರ್ ಇದ್ದಾನೆ ಅವನ ಮೇಲೆ ಹೆಣ್ಣು ಮಗಳ ಮೇಲೆ ಅಷ್ಟು ಅಸಭ್ಯವಾಗಿ ಮಾತಾಡ್ತಾನೆ ಯಾವ್ದೇ ಹೆಣ್ಮಕ್ಳ ಮೇಲೆ ಆದ್ರೂ ಆತರ ಮಾತಾಡೋದು ತಪ್ಪು ಬಿಕಾಸ್ ದಿಸ್ ಇಸ್ ನಾಟ್ ಮಲೇಷಿಯಾ ಇದು ಭಾರತ ಕರ್ನಾಟಕ ನಾವು ಹೆಣ್ಮಕ್ಳಿಗೆ ತಾಯಿ ದೇವ್ರು ಸ್ಥಾನ ಕೊಟ್ಟಿದೀವಿ ಇಲ್ಲಿ ಅಂತ ಹೆಣ್ಮಕ್ಳಿಗ ಮೇಲೆ ಈತ ಆ ನಾನು ಹತ್ತು ಲಕ್ಷ ಕೊಂಡ್ಕಂತೀನಿ ಹತ್ತು ಲಕ್ಷಕ್ಕೆ ಇನ್ನ ಚೆನ್ನಾಗಿರೋಳ್ ಬರ್ತಾಳೆ ನೀವು ಅಂದ್ರೆ ಅವನ್ ಮಾತಿನ ಅರ್ಥ ಏನು ನಾನ್ ಮಾಡಬಾರ್ದಾಗಿತ್ತು ಇಂತ ಚೆನ್ನಾಗಿಲ್ದೋಳ ದುಡ್ಡು ಕೊಟ್ ಮಾಡ್ಬೇಕಾಗಿತ್ತು ಅನ್ನೋ ಒಂದು ಮನೋಭಾವ ದಯಮಾಡಿ ನಾಗಲಕ್ಷ್ಮಿ ಮೇಡಮ್ ಇದನ್ನ ತಾವು ಗಂಭೀರವಾಗಿ ತಗೊಳ್ಳಿ ತಾವೊಬ್ರು ಡೈನಮಿಕ್ ಚೇರ್ಮನ್ ಇದ್ದೀರಾ ಮಿನಿಸ್ಟ್ರಿ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಎಷ್ಟೋ ಉಪಯೋಗಗಳನ್ನ ನಿಮ್ಮಿಂದ ಪಡ್ಕೊಂಡಿದ್ದಾರೆ ಈ ಹೆಣ್ಮಗಳಿಗೂ ಉಪಯೋಗ ಆಗ್ಲಿ ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಮ್ಮ ಪ್ರಶ್ನೋರ್ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ ದಯವಿಟ್ಟು ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸಿ ಇನ್ ಮುಂದಕ್ಕೆ ಯಾರಿಗು ಈ ರೀತಿಯಾದ ಅವಮಾನಗಳು ಅದು ಹೆಣ್ಣು ಕುಲಕ್ಕೆ ಆಗ್ಲೇಬಾರದು ನಾವೆಲ್ಲ ಏನಿದೀವಿ ನಾವೆಲ್ಲ ಹೆಣ್ಣಿಂದ ದಯಮಾಡಿ ಇದನ್ನ ಅರ್ಥ ಮಾಡ್ಕೊಬೇಕು ಆಮೇಲೆ ದಿಲೀಪ್ ಕುಮಾರ್ಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗ್ಬೇಕು ಆಮೇಲೆ ಅವ್ನ ಹಿನ್ನೆಲೆ ಏನು ಅಂತ ನಾವು ಪೊಲೀಸ್ ಇಲಾಖೆ ತಗೊಬೇಕು ಅವನ್ ಬಗ್ಗೆ ಏಟಿ ಪರ್ಸೆಂಟ್ ರಾಂಗ್ ಒಪಿನಿಯನ್ ಇದೆ ಅರ್ಥ ಆಯ್ತಾ ಹಂಗಾಗಿ ಅವನ್ ಬಗ್ಗೆ ಮಾಡಿ ಒಂದು ಒಂದು ತಂಡ ರಚನೆ ಮಾಡಿ ಅವನ್ ಬಗ್ಗೆ ತನಿಖೆ ಆಗ್ಬೇಕು ಅವನ್ಗೆ ಶಿಕ್ಷೆ ಆಗ್ಬೇಕು ನಾವು ಇನ್ನೊಂದ್ ಎರಡರಿಂದ ಮೂರ್ ದಿನ ಅಹ್ ನಿಮ್ಗೆ ಒಂದು ಕಾಲಾವಕಾಶ ಕೊಡ್ತೀವಿ ದಯಮಾಡಿ ಪೊಲೀಸ್ ಇಲಾಖೆ ನಿಮ್ಮ ಗೌರವನ ಹೆಚ್ಚಿಸ್ಕೊಳ್ಳಿ ಅವನ್ನ ಅರೆಸ್ಟ್ ಮಾಡಿ ಇಲ್ಲ ಅಂದ್ರೆ ನಮ್ ಸಂಘಟನೆ ಪರವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಇಳಿದು ಈ ವಿಚಾರವಾಗಿ ಹೋರಾಟ ಮಾಡ್ತೀವಿ ನಿಮ್ಗೆ ಸಂಬಳ ಕೊಡೋದು ದಯಮಾಡಿ ತಾವ್ ಅರ್ಥ ಮಾಡ್ಕೊಳ್ಳಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅವೆಲ್ಲ ಕಾಮನ್ ಆನ್ಸರ್ ರೇ ಅರ್ಥ ಆಯ್ತಾ ನಮ್ಮನೆ ಹೆಣ್ಮಕ್ಳಿಗೆ ಆಗ್ಬಿಟ್ರೆ ನಾವ್ ಯಾರು ಸುಮ್ಮನೆ ಇರಲ್ಲ ಕಂಡ್ರಿ ಹಂಗಾಗಿ ಪ್ರತಿ ಒಂದು ಕೆಲ್ಸನೂ ನಮ್ದು ಅಂತ ಹೇಳ್ಬಿಟ್ಟು ಮಾಡಿ ದಯವಿಟ್ಟು ಡಿ ಎಸ್ ಪಿ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಪಿ ಅವರು ಇನ್ಕ್ಲೂಡಿಂಗ್ ಅರ್ಥ ಆಯ್ತಾ ಇಲ್ಲಿ ಯಾರ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಲ್ಲಿ ಯಾರು ದೊಡ್ಡರಲ್ಲ ಎಲ್ಲರೂ ಈಕ್ವಲ್ ಭಿಕ್ಷೆ ಬಿಡೋನ್ ಒಂದೇ ಓಟ್ ಇರೋದು ಪ್ರಧಾನ ಮಂತ್ರಿಗೂ ಒಂದೇ ಓಟ್ ಇರೋದು ಹಂಗಾಗಿ ಮಾಡಿ ನೀವು ಸೇವಕರು ಅನ್ನೋದನ್ನ ಮರಿಬೇಡಿ ಪೊಲೀಸ್ ಇಲಾಖೆ ಇಸ್ ದ ಸರ್ವೆಂಟ್ ಅರ್ಥ ಆಯ್ತಾ ನೀವು ಸರ್ವಿಸ್ ಕೊಡೋಕೆ ನಮ್ ತೆರಿಗೆ ದುಡ್ಡಲ್ಲಿ ನಿಮ್ಗೆ ಸಂಬಳ ಕೊಡೋದು ದಯಮಾಡಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಸಾಲ್ದಿಕ್ಕೆ ಈ ತುಮಕೂರು ಜಿಲ್ಲೆಯಲ್ಲಿ ಮೂರು ಜನ ಮಿನಿಸ್ಟ್ರು ಪರಮೇಶ್ವರ್ ಈ ನಮ್ಮ ರಾಜಣ್ಣ ಸಾಹೇಬ್ರು ಇಬ್ರು ಇಬ್ರು ಮಿನಿಸ್ಟ್ರು ಜಯಚಂದ್ರ ಅವರು ಮಾಜಿ ಮಿನಿಸ್ಟ್ರು ಅಲ್ಲಿ ಪ್ರೆಸೆಂಟ್ ಮಿನಿಸ್ಟರ್ ಅಲ್ಲ ಅಲ್ವಾ ಹಂಗಾಗಿ ದಯಮಾಡಿ ಇಬ್ರು ಮಿನಿಸ್ಟ್ರ್ ಇದೀರಾ ಪೊಲೀಸ್ ಇಲಾಖೆ ನಿಮ್ ಕೈಯಲ್ಲೈತೆ ಪರಮೇಶ್ವರ್ ಸಾಹೇಬ್ರೆ ದಲಿತರಿಗೆ ಅನ್ಯಾಯಗಳ ಮೇಲೆ ಅನ್ಯಾಯ ದೌರ್ಜನ್ಯದ ಮೇಲೆ ದೌರ್ಜನ್ಯ ನಡೀತಾ ಇದೆ ಹಂಗಾಗಿ ತಾವು ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ಈ ಜೀನಿ ಏನ್ ದಿಲೀಪ್ ಕುಮಾರ್ ಇದ್ದಾನೆ ಅವನ ಅರೆಸ್ಟ್ ಮಾಡಿಸಿ ಅವ್ನು ಹೇಳ್ಕೊಂಡ್ ತಿರುಗ್ತಾನಂತೆ ಪೊಲೀಸ್ ಇಲಾಖೆ ನಂದು ದುಡ್ ಕೊಟ್ಟಿಟ್ಕೊಂಡಿದೀನಿ ಯಾರು ನಾನು ಏನು ಮಾಡಕ್ಕಾಗಲ್ಲ ಅಂತ ಅಸಡ್ಡೆ ಉತ್ತರಗಳು ಕೊಡ್ತಾನೆ ದಿಲೀಪ್ ಕುಮಾರ್ ಅನ್ನೋನು ನೋಡಿ ಅವನ್ ಮೇಲೆ ಒಂದು ಗಂಭೀರವಾದಂತ ಎಫ್ಐಆರ್ ಆಗಿದೆ ಸುದ್ದಿ ಹರ್ದಾಡ್ತಾ ಇದೆ ಆತ ಸೆಲ್ಫ್ ವಿಡಿಯೋ ಮಾಡ್ತಾನೆ ನಾನು ಹಂಗೆ ನಾನು ಹಿಂಗೆ ನಾನು ಅಷ್ಟು ದುಡ್ಡು ಕೊಡ್ತೀನಿ ನಾನು ಅಷ್ಟು ದೊಡೇ ಮಾಡ್ ಡೊನೇಷನ್ ಕೊಡ್ತೀನಿ ಆ ಹತ್ ಲಕ್ಷ ಕೊಟ್ರೆ ನನ್ಗೆ ಅಂತ ಹುಡ್ಗಿ ಬತ್ತಾಳೆ ಇಂತ ಹುಡ್ಗಿ ಬತ್ತಾಳೆ ಅಂತ ಒಂದು ಹೆಣ್ಣು ಆಗಿ ತಗೊಂಡು ಆಕೆ ಆಕೆ ಹೆಣ್ಮಗಳಿಗೆ ಆ ಒಂದು ನ್ಯಾಯ ಕೊಡ್ಸಿ ಆಕೆ ಆತನಿಗೆ ದಿಲೀಪ್ ಕುಮಾರ್ಗೆ ಈ ಜೀನಿ ಕಂಪನಿ ಮಾಲೀಕ ಏನಿದ್ದಾನೆ ನಾನು ಅಂತ ಮೆರಿತಾನಲ್ಲ ದುರಾತ್ಮ ಅವನಿಗೆ ದಯಮಾಡಿ ಶಿಕ್ಷೆ ಗುರಿಪಡಿಸಿ ಗಡಿಪಾರ್ ಮಾಡಿ ಅವ್ನ ಅವನು ಇಲ್ಲಿರೋ ಕ್ಲಾಯಕ್ ಅಲ್ಲ ಆತ ಮಲೇಷ್ಯಾದೋಗಿರ್ಲಿ ಅವನ ಹತ್ರ ದುಡ್ಡು ಐತಲ್ಲ ದುಡ್ಡಿನ ದರ್ಪ ಅಲ್ಲಿ ಹೋಗಿ ತೋರಿಸ್ಲಿ ಅಲ್ಲಿ ಇಲ್ಲಿರೋ ದುಡ್ಡನ್ನ ಅಲ್ಲಿ ಹೋಗಿ ಖರ್ಚು ಮಾಡ್ಲಿ ಅವ್ನ ಇಲ್ಲಿರೋ ಕ್ಲಾಯಕ್ಕಲ್ಲ ಅಲ್ಲ ಅಂತೇಳಿ ಈ ಮೀಡಿಯಾ ಮುಖಾಂತರ ನಾನು ಹಂಗಾಗಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ಆ ನಿಮ್ಗೆ ಏನ್ ಮನವಿ ಮಾಡ್ಕೊತೀನಿ ಅಂದ್ರೆ ಸನ್ಮಾನ್ಯ ಗೃಹ ಸಚಿವರೇ ಮತ್ತೆ ಸಹಕಾರ ಸಚಿವರೇ ಮತ್ತೆ ಮಹಿಳಾ ಆಯೋಗದ ರಾಜ್ಯ ಏನು ಚೇರ್ಮನ್ ಇದ್ದಿರ ಆಯೋಗದ ಚೇರ್ಮನ್ ನಾಗಲಕ್ಷ್ಮಿ ಮೇಡಮ್ ಅವರೇ ದಯವಿಟ್ಟು ಈ ವಿಚಾರನ ಸೀರಿಯಸ್ ಆಗಿ ತಗೊಳ್ಳಿ ಈ ಸಣ್ಣದ್ರಲ್ಲೇ ಆ ಹೆಣ್ಮಗಳಿಗೆ ಅತ್ಯಾಚಾರ ಆಗೋದ್ನ ಆಕೆಯ ಒಂದು ಸಮಯ ಪ್ರಜ್ಞೆಯನ್ನ ತಪ್ಪಿಸ್ಕೊಂಡಿದ್ದಾಳೆ ಇನ್ ಮುಂದೆ ಯಾವುದೇ ರೀತಿಯಾದ ಅನಾಹುತಗಳಾಗಬಾರ್ದು ದಯವಿಟ್ಟು ಇದ್ರ ಈ ವಿಚಾರವಾಗಿ ತಾವು ನಿಷ್ಠೆಯಿಂದ ವರ್ಕ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ ತಮ್ಗೆ ನಾನು ಒಂದ್ ಎರಡು ಮೂರ್ ದಿನ ಇನ್ಸಿಡೆಂಟ್ ಆಗಿ ನಾಲ್ಕ್ ದಿನ ಆಗೈತೆ ಇನ್ನ ಒಂದ್ ನಾಲ್ಕ್ ದಿನ ತಗೊಳ್ಳಿ ಟೈಮು ದಯವಿಟ್ಟು ಆತನ ಅರೆಸ್ಟ್ ಮಾಡಿ ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಕ್ ಸಾಧ್ಯ ಅದನ್ನ ಮಾಡಿ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿ ಕರೆದಿರೋ ತಮ್ಗೆಲ್ರಿಗೂ ಒಂದಿಸ್ತಾ ನನ್ನ ಎರಡು ಮಾತ್ನ ಈ ಪ್ರೆಸ್ ಮೀಟ್ ನ ಮುಗಿಸ್ತಾ ಇದ್ದೀನಿ ಸಾಂತ್ವನ ಹೇಳ್ಬೇಕು ಅನ್ನೋದು ಏನಿಲ್ಲ ಈಗ ಬೇರೆ ಬೇರೆ ಸಂಘಟನೆಯರು ಬಂದಿದ್ದಾರೆ ನಮ್ ಲೀಡರ್ ಗಳೆಲ್ಲಾರು ಬಂದಿದ್ದಾರೆ ಮಾತಾಡಿದ್ದಾರೆ ನಮ್ಗೂ ವಿಚಾರ ಲೇಟ್ ಆಗಿ ತಿಳಿತು ವಿಚಾರ ತಿಳಿದ ತಕ್ಷಣ ನಾವು ಬಂದು ಅಟೆಂಡ್ ಮಾಡಿದೀವಿ ಅರ್ಥ ಆಯ್ತಾ ನಮ್ಗಳ ಉದ್ದೇಶ ಏನು ಅಂದ್ರೆ ಆ ಹೆಣ್ಮಗಳಿಗೆ ನ್ಯಾಯ ನೋಡಿ ಇದು ಜಿನಿಟಿ ಇದ್ರೆ ದಿಲೀಪ್ ಕುಮಾರ್ ಗೆ ಶಿಕ್ಷೆ ಆಗೋವರೆಗೂ ನಾವಿರ್ತೀವಿ ದಿಲೀಪ್ ಕುಮಾರ್ ಏನ್ ಜೀನಿ ಕಂಪನಿಯ ಮಾಲೀಕ ಇದ್ದಾನಲ್ಲ ಅವನಿಗೆ ಶಿಕ್ಷೆ ಕೊಡಸ್ಗೆ ಕೊಡ್ಸೋದ್ರಲ್ಲಿ ನಾವೇ ಹೆಚ್ಚಿನ ಪಾತ್ರ ವಹಿಸಿ ಆತನಿಗೆ ಶಿಕ್ಷೆ ಆಗೋವರೆಗೂ ಆ ಹೆಣ್ಮಗಳಿಂದ ನಾವಿರ್ತೀವಿ